ನಮಸ್ಕಾರ ವೀಕ್ಷಕರೇ, thank you for watching my videos. ಈ ವಿಡಿಯೋದಲ್ಲಿ ನಾನು ನಿಮ್ಮ ಹತ್ರ ಒಂದು ಒಳ್ಳೆಯ ಇಂಟ್ರೆಸ್ಟಿಂಗ್ ವಿಷಯದ ಬಗ್ಗೆ ಮಾತಾಡ್ತೀನಿ. ಅದು ಆ, ಯಾಕೆ ನಾವು ಸೋಲ್ ಬಿಡ್ತೀವಿ ಈಸಿಯಾಗಿ, ಅಂದ್ರೆ ಗಿವ್ ಅಪ್ ಆಗ್ಬಿಡ್ತೀವಿ. ಏನೋ ಒಂದು ಒಳ್ಳೆ ಪ್ರಯತ್ನ ಪಡಕ್ ಹೋಗ್ತಾ ಇರ್ತೀವಿ, ಆದ್ರೆ ಅದನ್ನ ನಾವು ರೀಚ್ ಆಗೋದಿಲ್ಲ. ಅಂದ್ರೆ ಈ ಒಂದು ಕ್ವೆಶನ್ ಎಲ್ಲರಲ್ಲೂ ಇರುತ್ತೆ. ನಾನೇನೋ ಒಂದು ಒಳ್ಳೇದ್ ಮಾಡಕ್ ಹೋಗ್ತೀನಿ, ಆದ್ರೆ ಆ, ಮಾಡು ಮಾಡೋ ಮಧ್ಯದಲ್ಲಿ ನಿಲ್ಲಿಸ್ಬಿಡ್ತೀನಿ. ಆಮ್, ಆ ಒಂದು ಗೋಲ್ನ ನಾನು ರೀಚ್ ಮಾಡೋದಿಲ್ಲ ಅಥವಾ ನಾನು ಕಂಪ್ಲೀಟ್ ಮಾಡೋದಿಲ್ಲ ಟಾಸ್ಕ್. ಯಾಕೆ ನಾನು ಕಂಪ್ಲೀಟ್ ಮಾಡೋದಿಲ್ಲ? ಒಬ್ಬೊಬ್ರಿಗೆ ಈ ಒಂದು ಗುಣ ಇರುತ್ತೆ, ಅರ್ಧಂಬರ್ಧ ಕೆಲಸ ಮಾಡ್ತಾರೆ, ಏನೋ ಒಂದ್ ಮಾಡ್ಬೇಕು ಅಂತ ಮನ್ಸಿರುತ್ತೆ, ಆದ್ರೆ ಅವ್ರಿಗೆ ಅದು ಆ ಒಂದು ಫಲಿತಾಂಶ ಸಿಗದೆ ಇರ್ಬೋದು ಅಥವಾ ಮಧ್ಯದಲ್ಲೇ ಬಿಟ್ಬಿಡ್ತಾರೆ. ಅವ್ರು ಏನೇ ಮಾಡ್ಬೇಕು, ಒಂದ್ ಒಳ್ಳೆ ಉದ್ದೇಶ ಇಟ್ಕೊಂಡು ಏನೋ ಕೆಲಸ ಮಾಡಕ್ ಹೋಗಿರ್ತಾರೆ, ಅಥವಾ ಏನೋ ಒಂದು ಕೋರ್ಸ್ ಮಾಡ್ಬೇಕು ಅಂತ ಇರ್ತಾರೆ, ಅಥವಾ ಒಬ್ಬೊಬ್ರು ಈ ಕಾಲೇಜಿಗೆ ಸೇರ್ಬೇಕು, ಅವ್ರು ಕೆಲಸ ಮಾಡ್ತಾ ಇರ್ತಾರೆ, ಮಧ್ಯ ಮ- ಓದೋಣ ಅಂತ ಮೈಂಡ್ ಮಾಡ್ತಾರೆ, ಆದ್ರೆ ಏನೋ ಒಂದು ಅವ್ರಿಗೆ ತಡೆ, ಮಾಡೋದಿಲ್ಲ. ಸೊ ಈ ಒಂದು ಫಿಕಲ್ ಮೈಂಡ್ ಅಂತ ಹೇಳ್ತೀವಿ. ಮೈಂಡ್ ಯಾಕೆ ಇಷ್ಟು ಚಂಚಲವಾಗಿರುತ್ತೆ? ನಾನು ಏನ್ ಅನ್ಕೊಂಡಿರ್ತೀನಿ ಅದನ್ನ ಒಂದ್ ರೀತಿಯಾಗಿ ಸ್ಮೂತ್ ಆಗಿ ಕಂಪ್ಲೀಟ್ ಮಾಡಕ್ ಆಗೋದಿಲ್ಲ, ಯಾಕೆ ಹೀಗಾಗುತ್ತೆ ಅನ್ನುವ ಒಂದು ಟಾಪಿಕ್ ಬಗ್ಗೆ ಮಾತಾಡ್ತೀನಿ. ಇಲ್ಲಿ ಆಮ್, ನಾನೊಂದು ಒಂದು ಬಿಹೇವಿಯರ್ನ ಜನರಲ್ಲಿ ನೋಡಿದೀನಿ. ಅವರು ಏನ್ ಹೇಳ್ತಾರೆ ಅಂದ್ರೆ, ನಾನು ಪ್ರೂವ್ ಮಾಡ್ಬೇಕು ಜನಕ್ಕೆ ಅಂತ ಹೇಳ್ತಾರೆ. ಅಥವಾ ಅವ್ರು ಏನ್ ಹೇಳ್ತಾರೆ ಅಂದ್ರೆ, ಆ, ನನ್ಗೆ ಯಾಕೋ ವೀಕ್ ಆಗಿದ್ದೀನಿ ಅನ್ನಿಸ್ತಾ ಇದೆ, ಜನ ನನ್ನನ್ನ ವೀಕ್ ಅನ್ಕೊಂಡ್ಬಿಟ್ಟಿದ್ದಾರೆ, ಅದಕ್ಕೆ ಅದನ್ನ ನಾನು ವೀಕ್ ಅಲ್ಲ ನಾನು ಅಂತ ತೋರಿಸ್ಬೇಕು ಈ ಜನಕ್ಕೆ, ಅದಕ್ಕೆ ನಾನು ಇದನ್ನ ಮಾಡ್ತೀನಿ, ಈ ಒಂದು ಕೋರ್ಸ್ನ ತಗೋತೀನಿ, ಈ ಒಂದು ಸಾಧನೆ ಮಾಡ್ತೀನಿ ಲೈಫಲ್ಲಿ ಅಂತ ಎಲ್ಲ ಹೇಳ್ಬಿಟ್ಟು ಹೋಗ್ತಾರೆ. ಅಥವಾ ಯಾರೋ ಒಬ್ರು ಗೇಲಿ ಮಾಡ್ತಿರ್ಬೋದು, ನೀನ್ ತುಂಬಾ ದಪ್ಪ ಇದೆಯಾ ಅಂತ, ಅದಕ್ಕೆ ಅವ್ರು ನೋಡು ನನ್ನ ತುಂಬಾ ದಪ್ಪ ಇದಾರೆ ಅಂತ ಹೇಳ್ತಾ ಇದಾರೆ, ಅದಕ್ಕೆ ನಾನು ಆ, ಏನೋ ಒಂದ್ ಮಾಡಿ ರೆಡ್ಯೂಸ್ ಮಾಡ್ಬೇಕಪ್ಪ ಅಂತ ಹೇಳ್ಕೊಂಡು ಈ ಒಂದು ಬಿಹೇವಿಯರ್ ನಾನು ನೋಡಿದೀನಿ. ಇದರಲ್ಲಿ ನಾನೇನು ಒಂದು ನಾರ್ಮಲ್ ಆಗಿ ಜನರಲ್ ಆಗಿ ಅಬ್ಸರ್ವ್ ಮಾಡೋದೇನಂದ್ರೆ, ಅವರು ಬೇರೆಯವ್ರಿಗೋಸ್ಕರ ಈ ಒಂದು ಕೆಲಸ ಮಾಡ್ತಾ ಇದಾರೆ. ಇದೊಂದು ನೀವು ಯಾವಾಗ್ಲೂ ನೆನ್ಪಿಟ್ಕೊಂಡಿರಿ, ನಿಮ್ಮ ಮನಸ್ಸಿನಲ್ಲಿ ಇದನ್ನ ಯಾವಾಗ್ಲೂ ಅರ್ಥ ಮಾಡ್ಕೋಬೇಕಾಗತ್ತೆ. ನಾವ್ ಯಾವಾಗ ಬೇರೆಯವ್ರಿಗೆ ನಾನೇನೋ ಮಾಡ್ಬೇಕು, ಬೇರೆಯವ್ರಿಗೆ ನಾನೇನೋ ತೋರಿಸ್ಬೇಕು, ಅಥವಾ ಬೇರೆಯವ್ರು ನನ್ಗೆ ಗೇಲಿ ಮಾಡ್ತಾ ಇದಾರೆ, ಬೇರೆಯವ್ರು ನನ್ನ ಕೀಳಾಗಿ ನೋಡ್ತಾ ಇದಾರೆ, ಅದಕ್ಕೋಸ್ಕರ ಈ ಕೆಲಸ ಮಾಡ್ತೀನಿ ನಾನು ಅಂದಾಗ ಅಲ್ಲೇ ನೀವ್ ಅರ್ಧ ಸೋತ್ರಿ ಅಂತ ಲೆಕ್ಕ ಇಟ್ಕೊಳ್ಳಿ. ಯಾಕೆ ಅಂದ್ರೆ ನಾವ್ ಯಾವಾಗ ಬೇರೆಯವ್ರನ್ನ ಖುಷಿ ಪಡ್ಸಕ್ ಹೋಗ್ತೀವಿ, ಬೇರೆಯವ್ರಿಗೆ ಒಂದ್ ಕೆಲಸ ಮಾಡಕ್ ಹೋಗ್ತೀವಿ, ಅಲ್ಲೇ ನಾವು ಪರಿಪೂರ್ಣವಾಗಿ ಬೇರೆಯವರ ಒಂದು ಯೋಚನೆಗೆ ಒಳಗಾಗ್ಬಿಟ್ಟಿದೀವಿ. ಅದ್ ನಮಗೋಸ್ಕರ ಮಾಡ್ತಾ ಇದೀವೋ ಇಲ್ವೋ ಅನ್ನೋದು ನಾವ್ ಯೋಚನೆ ಮಾಡಕ್ ಹೋಗಲ್ಲ, ಅವ್ರಿಗೋಸ್ಕರ ಮಾಡೋಕ್ ಹಾಕ್ಬಿಡ ಮಾಡೋ ಒಂದು ಥಾಟ್ ಬಂದ್ಬಿಡ್ತೀವಿ. ಅದರಿಂದ ನಾನೇನ್ ಹೇಳ್ತಾ ಇದ್ದೀನಿ ಅಂದ್ರೆ, ಇದೊಂದು ನೆನ್ಪಿಟ್ಕೋಬೇಕಾಗತ್ ನೀವು ಯಾವಾಗ್ಲೂ. ಅಹ್, ಇನ್ನೊಂದು ಅಹ್, ಇನ್ನೊಂದು ಬಿಹೇವಿಯರ್ ನಾನು ನೋಡಿರೋದೇನಂದ್ರೆ, ಒಂದೇ ದಿನದಲ್ಲಿ ಮಾಡ್ಬಿಡ್ಬೇಕು ನಾನೆಲ್ಲ ಕೆಲಸ. ಇವಾಗ ರೆಡ್ಯೂಸ್ ಮಾಡ್ಬೇಕು ಅಂತ ಇರ್ತಾರೆ ವೇಟ್ ನ, ಅವ್ರೇನ್ ಮಾಡ್ತಾರೆ ಅಂದ್ರೆ ಒಂದ್ ವಾರ ಎಲ್ಲ ಕರೆಕ್ಟ್ ಆಗಿ ಒಂದೊಂದ್ ಗಂಟೆ ಮಾಡ್ಬಿಟ್ಟು ಬರ್ತಾರೆ. ಅದಾದ ನಂತರ ರಿಸಲ್ಟ್ ನೋಡೋದಿಲ್ಲ, ನಾನೇನು ರೆಡ್ಯೂಸೇ ಆಗ್ತಾ ಇಲ್ಲ ವೇಟ್, ಅದಕ್ಕೆ ಏನಕ್ಕೆ ಮಾಡ್ಬೇಕು, ಮಾಡೋದೇ ಇಲ್ಲ, ಹೀಗೆ ಇದ್ಬಿಡ್ತೀನಿ. ಒಂದ್ ರೀತಿಯಾಗಿ ಡಿಮೋಟಿವೇಶನ್ ಅಂತ ಹೇಳ್ಬಿಡ್ತಾರೆ ಈ ಒಂದು ಆಟಿಟ್ಯೂಡ್ ನ. ಅದಕ್ಕೆ ನಾ- ಒಂದು ಆ, ನೆನ್ಪಿಟ್ಕೊಳ್ಬೇಕಾಗತ್ತೆ ಆ ವಿಷಯ ಏನು ಅಂದ್ರೆ, ಯಾವಾಗ್ಲೂ ಬೇರೆಯವರು ಬೇರೆಯವ್ರು ನನ್ಗೆ ಎನ್ಕರೇಜ್ ಮಾಡ್ಬೇಕು ಅಂತ ಒಬ್ಬೊಬ್ರು ಕಾಯ್ತಾ ಇರ್ತಾರೆ. ಬೇರೆಯವ್ರು ನಿಮ್ಗೆ ಎನ್ಕರೇಜ್ ಮಾಡೋದಿಲ್ಲ, ಬೇರೆಯವ್ರು ನಿಮ್ಗೆ ಪ್ರೋತ್ಸಾಹಿಸೋದಿಲ್ಲ. ನೀವು ಒಂದು ನೆನ್ಪಿಟ್ಕೊಳ್ಳೋದೇನಂದ್ರೆ ಆಕ್ಷನ್ ಇಂಪಾರ್ಟೆಂಟ್. ನಮ್ ಲೈಫಲ್ಲಿ ಆಕ್ಷನ್ ಯಾವಾಗ ಇರುತ್ತೆ ಹಾಗೆ ನಿಮ್ಗೆ ಮೋಟಿವೇಟ್ ಆಗ್ತಾ ಹೋಗುತ್ತೆ. ಅದಾದ ನಂತರ ಆಕ್ಟಿವೇಶನ್ ಆಗುತ್ತೆ ಮೈಂಡ್. ಮೈಂಡ್ ಆಕ್ಟಿವೇಟ್ ಯಾಕೆ ಆಗೋದಿಲ್ಲ ಅಂದ್ರೆ, ನಾವು ಆಕ್ಷನ್ ತೋರಿಸ್ಲಿಲ್ಲ ಅಂದ್ರೆ ಮೈಂಡ್ ಆಕ್ಟಿವೇಟ್ ಆಗೋದಿಲ್ಲ. ಅಂದ್ರೆ ನೀವು ಒಂದು ಲೇಸಿನೆಸ್ ಇಂದ ಹೊರಗಡೆ ಬರ್ಬೇಕಾಗತ್ತೆ. ಹೇಗೆ ಹೊರಗಡೆ ಬರೋದು ಅಂದ್ರೆ ಒಂದು ದೃಢೀಕರಣ ಇರ್ಬೇಕಾಗತ್ತೆ. ನಾನು ಈ ಕೆಲಸ ಮಾಡ್ತೀನಿ, ಬೇರೆಯವ್ರಿಗೋಸ್ಕರ ಬೇರೆಯವ್ರಿಗೋಸ್ಕರ ಮಾಡೋದಿಲ್ಲ, ಬೇರೆಯವ್ರನ್ನ ಇಂಪ್ರೆಸ್ ಮಾಡ್ಕೊಳ್ಳೋಕೋಸ್ಕರನು ಮಾಡೋದಿಲ್ಲ, ಇದು ನನ್ನ ಒಂದು ಖುಷಿಗೆ ಮಾಡ್ತಾ ಇದ್ದೀನಿ, ನನ್ನ ಒಂದು ಸ್ಯಾಟಿಸ್ಫ್ಯಾಕ್ಷನ್ಗೋಸ್ಕರ ಮಾಡ್ತಾ ಇದ್ದೀನಿ. ರಿಸಲ್ಟ್ ಹೇಗೆ ಬರ್ಲಿ ಅದ್ ನನಗೆ ಮೈಂಡ್ ಆಗ್ಲೇಬಾರ್ದು ಅನ್ನೋದು ನೀವು ಇದು ಒಂದು ಒಂದು ಅಸಂಪ್ಷನ್ ಅಂತ ಹೇಳ್ತೀವಲ್ಲ, ಇದು ಯಾವಾಗ್ಲೂ ಇದು ಅರ್ಥ ಮಾಡ್ಕೋಬೇಕಾಗತ್ತೆ ನೀವು. ಯಾಕೆಂದ್ರೆ ಯಾವಾಗ ನೀವು ಆಕ್ಷನ್ ಮಾಡೋದಿಲ್ಲ, ಅದು ಹಂಡ್ರೆಡ್ ಪರ್ಸೆಂಟ್ ನೀವು ಆಕ್ಷನ್ ಹಾಕೋದಿಲ್ಲ, ಒಂದ್ ರೀತಿಯಾಗಿ ರಿಸಲ್ಟ್ಸು ಅಷ್ಟೇ ಫಿಫ್ಟಿ ಫಿಫ್ಟಿ ಆಗಿ ಬರುತ್ತೆ. ಮತ್ತು ಎಲ್ಲ ಒಂದೇ ಸಲ ಮಾಡಕ್ ಹೋಗ್ಬೇಡಿ, ಎಲ್ಲ ಒಂದೇ ದಿನ ನಾನು ಮಾಡ್ಬಿಡ್ತೀನಿ, ಇದನ್ನ ಕಂಪ್ಲೀಟ್ ಮಾಡ್ಬಿಡ್ತೀನಿ ಅಂತ ಹೋಗ್ಬೇಡಿ. ಅವಾಗ ಒಂದು ಜಿಗುಪ್ಸೆ ಬಂದ್ಬಿಡುತ್ತೆ, ಮಾಡೋದೇ ಇಲ್ಲ ನಾನು. ಯಾಕಂದ್ರೆ ರಿಸಲ್ಟ್ ಅಷ್ಟು ನಿಮ್ಗೆ ನೀವು ಅನ್ಕೊಂಡಿರೋ ಅಷ್ಟು ಎಕ್ಸ್ಪೆಕ್ಟ್ ಮಾಡೋ ಅಷ್ಟು ರಿಸಲ್ಟ್ ಬರ್ಲಿಲ್ಲ ಅಂದ್ರೆ ನೀವು ಒಂದ್ ರೀತಿಯಾಗಿ ಔಟ್ ಆಫ್ ಟ್ರ್ಯಾಕ್ ಹೋಗ್ಬಿಡ್ತೀರಾ. ಅದರಿಂದ ಈಗ ನೀವು ಒಂದು ವಾರ ಇಡೀ ಎಕ್ಸರ್ಸೈಸ್ ಮಾಡೋದ್ರ ಬದಲು ನಿಧಾನವಾಗಿ ನಿಮ್ಮ ಡಯಟ್ ನ ಒಂದೊಂದನ್ನ ಫೋಕಸ್ ಮಾಡ್ತಾ ಹೋಗ್ಬೇಕು. ಈಗ ಎಕ್ಸಾಂಪಲ್, ನೀವು ವೇಟ್ ರಿಡ್ಯೂಸ್ ಮಾಡ್ಬೇಕು ಅಂತ ಯೋಚನೆ ಮಾಡ್ತಿದ್ದೀರಾ ಅಂದ್ರೆ ನೀವು ಒಂದು ತಿಂಗಳು ಇಡೀ ನಿಮ್ಮ ಡಯಟ್ ನ ನೋಟ್ ಡೌನ್ ಮಾಡ್ಕೊಳ್ಳಿ, ಏನ್ ತಿಂತಾ ಇದ್ದೀರಾ ಅಂತ ನೋಟ್ ಡೌನ್ ಮಾಡ್ಕೊಳ್ಳಿ, ಒಂದೊಂದನ್ನ ಕಟ್ ಮಾಡ್ತಾ ಬನ್ನಿ ನಿಮ್ಮ ಡಯಟ್ ನಲ್ಲಿ. ಎಕ್ಸಾಂಪಲ್, ನೀವೇನಾದ್ರೂ ಪೇಸ್ಟ್ರೀಸ್ ನ ಜಾಸ್ತಿ ತಿಂತಾ ಇದ್ದೀರಾ ಅಥವಾ ಬೇಕ್ ಅಥವಾ ಬೇಕರಿ ಐಟಮ್ ನ ಜಾಸ್ತಿ ತಿಂತಾ ಇದ್ದೀರಾ ಅಂದ್ರೆ ಈ ವಾರ ಇಡೀ ನಾನು ಬರೀ ಬೇಕರಿ ಐಟಮ್ ಅಥವಾ ಏನೋ ಒಂದು ಜಂಕ್ ಫುಡ್ ಇದೆಲ್ಲ ಇದನ್ನ ನಾನು ಕಂಟ್ರೋಲ್ ಮಾಡ್ತಾ ಹೋಗ್ತೀನಿ, ಇದು ನಾನು ತಿನ್ನೋದಿಲ್ಲ, ಇದೊಂದು ಇತಿಮಿತಿಲಿ ಇಟ್ಕೊಳ್ತೀನಿ. ಇದನ್ನ ನಾವು ಅಚೀವೇಬಲ್ ಗೋಲ್ಸ್ ಅಂತ ಹೇಳ್ತೀವಿ. ನೀವು ಯಾವಾಗ ಈ ಅಚೀವೇಬಲ್ ಗೋಲ್ಸ್ ನ ಮೈಂಡ್ ಅಲ್ಲಿ ಇಟ್ಕೊಂಡು ನಿಧಾನವಾಗಿ ಒಂದು ಸ್ಟೆಪ್ ಹಾಕಿ ಇನ್ನೊಂದು ಸ್ಟೆಪ್ ಹಾಕಿ ಆ ಸ್ಟೆಪ್ ನ ಕಂಪ್ಲೀಟ್ ಮಾಡ್ತಾ ಹೋಗ್ತೀರಾ, ನೀವು ಗೋಲ್ ನ ರೀಚ್ ಮಾಡ್ತೀರಾ. ಅವಾಗ ನಿಮ್ಗೆ ಒಂದ್ ರೀತಿಯಾಗಿ ಜಿಗುಪ್ಸೆ ಬರೋದಿಲ್ಲ, ನಿಲ್ಲಿಸ್ಬಿಡೋಣ. ಒಬ್ಬೊಬ್ರು ಅರ್ಧಂಬರ್ಧ ಮಾಡ್ತಾರೆ ನೋಡಿ, ಅವ್ರಿಗೆ ಪ್ರಾಬ್ಲಮ್ ಇರೋದಿಲ್ಲ. ಯಾಕಂದ್ರೆ ನೀವ್ ಯಾವಾಗ ಈ ಬೇಬಿ ಸ್ಟೆಪ್ಸ್ ಅಂತ ಹೇಳ್ತೀವಲ್ಲ, ಬೇಬಿ ಸ್ಟೆಪ್ಸ್ ಆಗ್ತಾ ಹೋಗ್ತೀರಾ, ಖಂಡಿತವಾಗ್ಲೂ ನೀವು ನಿಮ್ಮ ಸಕ್ಸಸ್ ನ ಕೂಡ ಅಷ್ಟೇ ಎಫೆಕ್ಟಿವ್ ಆಗಿ ನೋಡ್ತೀರಾ. ಅದರಿಂದ ಹೇಳ್ತಾ ಇದ್ದೀನಿ, ಒಂದು ಬೇರೆಯವ್ರಿಗೋಸ್ಕರ ಮಾಡ್ಬೇಡಿ, ಇನ್ನೊಂದು ಬೇರೆಯವ್ರು ಆಡ್ಕೊಳ್ತಾ ಇದಾರೆ ಅಂತ ಮಾಡ್ಬೇಡಿ. ಇವೆರಡು ನಿಮ್ ಮೈಂಡಲ್ಲಿ ಇದ್ರೆ ದಯವಿಟ್ಟು ಯಾವ ಕೆಲಸನೇ ಆಗಿರ್ಲಿ ಅದನ್ನ ಬದಿಗಿಟ್ಬಿಡಿ, ಯಾಕಂದ್ರೆ ಅದು ವರ್ಕೌಟ್ ಆಗೋದಿಲ್ಲ. ಯಾಕೆಂದ್ರೆ ನೀವು ಯಾವಾಗ ಅದನ್ನ ನಾನು ಪ್ರೂವ್ ಮಾಡ್ತೀನಿ, ನಾನೇನು ಅಂತ ಜನಕ್ಕೆ ತೋರಿಸ್ತೀನಿ ಅಂತ ನೀವು ಮಾಡಕ್ ಹೋಗ್ತೀರಾ, ಅಲ್ಲಿ ಅರ್ಧ ನಿಮ್ಮ ವೀಕ್ನೆಸ್ ನ ಬೇರೆಯವ್ರಿಗೆ ತೋರಿಸ್ತಾ ಇದ್ದೀರಾ ಅಂತ ಅರ್ಥ. ಅದರಿಂದ ಹೇಳ್ತಾ ಇದ್ದೀನಿ, ಬೇರೆಯವ್ರನ್ನ ನೆಚ್ಸೋದಕ್ಕೆ ಖಂಡಿತವಾಗ್ಲೂ ಕಷ್ಟ ಅದು. ಯಾಕಂದ್ರೆ ಆ ಜನನೇ ಹಾಗೆ, ನಮ್ಮ ಹತ್ರ ಇಲ್ಲದೆ ಇರೋದ್ರ ಬಗ್ಗೆನೇ ಮಾತಾಡ್ತಾ ಹೋಗ್ತಾರೆ, ನಮ್ಮ ಹತ್ರ ಕೊಂಕ್ ಹುಡುಕ್ತಾ ಇರ್ತಾರೆ. ಅದರಿಂದ ನಾವು ಅವ್ರನ್ನ ಹಂಡ್ರೆಡ್ ಪರ್ಸೆಂಟ್ ಖುಷಿ ಪಡ್ಸೋದಕ್ಕೆ ಪಡ್ಸೋದಕ್ಕೆ ಸಾಧ್ಯ ಇಲ್ಲ. ಅದನ್ನ ಬಿಟ್ಟು ನಾವು ನೋಡುವುದು, ನಮ್ಮ ನಮ್ಮ ದೃಷ್ಟಿ, ನಮ್ಮ ಪರ್ಸೆಪ್ಷನ್ ಎಲ್ಲ ಬೇರೆ ರೀತಿಯಾಗಿದ್ದಾಗ ಹಾಗೂ ಹಂಡ್ರೆಡ್ ಪರ್ಸೆಂಟ್ ಇದು ನನ್ನ ಖುಷಿಗೆ ನಾನು ಮಾಡ್ತಾ ಇದ್ದೀನಿ, ನನಗ್ ನನಗೋಸ್ಕರ ನಾನು ಮಾಡ್ತಾ ಇದ್ದೀನಿ, ನನ್ನ ಒಳಿತುಗೋಸ್ಕರ ಮಾಡ್ತಾ ಇದ್ದೀನಿ ಅನ್ನೋ ಒಂದು ಮೈಂಡ್ ಸೆಟ್ ನ ಇಟ್ಕೊಂಡು ನೀವು ಸಾಗಿದಾಗ ಖಂಡಿತವಾಗ್ಲೂ ನೀವು ಸಕ್ಸಸ್ ನೋಡ್ತೀರಾ. ಮತ್ ಹೇಳ್ತಾ ಇದ್ದೀನಲ್ಲ, ಯಾವಾಗ್ಲೂ ಸಕ್ಸಸ್ ಅನ್ನೋದು ನಿಮ್ಗೆ ಈಗ್ಲೇ ಬರೋದಿಲ್ಲ, ಅದು ಟೈಮ್ ತಗೊಳುತ್ತೆ, ಲಾಂಗ್ ಟರ್ಮ್ ಆಗಿರುತ್ತೆ. ಬೇಬಿ ಸ್ಟೆಪ್ಸ್ ಹಾಕಿ ಒಂದೊಂದಾಗಿ ಒಂದೊಂದಾಗಿ. ಈಗ ಮನೆ ಕಟ್ಟುವಾಗ್ಲೂ ಅಷ್ಟೇ ನಿಧಾನವಾಗಿ ಮಾಡ್ತಾ ಹೋಗ್ತಾರೆ. ಹಾಗೂ ನೀವು ಕೂಡ ಇದೇ ರೀತಿಯಾಗಿ ಯೋಚನೆ ಮಾಡಿ. ನೈಟ್ ಅಲ್ಲೇ ಎಲ್ಲ ಮಾಡ್ಬಿಡ್ಬೋದು, ಒಂದು ನೈಟ್ ಅಲ್ಲೇ ನಾನು ಸಾಧಿಸ್ಬಿಡ್ತೀನಿ ಅನ್ನೋದೆಲ್ಲ ಸಾಧ್ಯ ಇಲ್ಲ. ಈಗ ಯಾರೇ ಸಾಧಕರಾಗಿದ್ರು ಅವ್ರ ಅಷ್ಟು ಪರಿಶ್ರಮ ಇದೆ ಅವ್ರ ಲೈಫ್ ನಲ್ಲಿ, ಅಷ್ಟು ಕಷ್ಟಗಳನ್ನ ನೋಡಿದ್ದಾರೆ. ಇನ್ನೊಂದು ಹೇಳ್ತಾ ಇದ್ದೀನಿ, ಜೀವನನ ನಾವು ಎಂಜಾಯ್ ಎಂಜಾಯ್ ಮಾಡೋದನ್ನೇ ಬಿಟ್ಬಿಟ್ಟಿದೀವಿ ಇವಾಗ ಇವಾಗ ಬೇರೆ ಬೇರೆಯ ಒಂದು ತುಂಬಾ ಟಾಸ್ಕ್ ನ ಟಾಸ್ಕ್ ನ ಹಾಕ್ಬಿಡ್ತೀವಿ. ಟಾಸ್ಕ್ ಅಂದ್ರೆ ಬೇರೆ ಬೇರೆ ಯಾವಾಗ್ಲೂ ಬ್ಯುಸಿಯಾಗೇ ಇರ್ಬೇಕು ಲೈಫ್ ಅಂತ ಅನ್ಕೊಂಡ್ಬಿಟ್ಟಿರ್ತೀವಿ. ನಾನು ತುಂಬಾ ಆಕ್ಟಿವ್ ಆಗಿರ್ಬೇಕು ಅಂತ ಒಬ್ಬೊಬ್ರು ಸ್ಟ್ರೆಸ್ ಮಾಡ್ಕೊಂಡ್ಬಿಡ್ತಾರೆ. ಅದನ್ನ ಮಾಡಕ್ ಹೋಗ್ಬೇಡಿ. ನಿಧಾನವಾಗಿ ಎಲ್ಲಾ ವಿಷಯಗಳನ್ನೂ ಎಂಜಾಯ್ ಮಾಡಿ, ನಿಮ್ ಫ್ಯಾಮಿಲಿ ಜೊತೆ ಎಂಜಾಯ್ ಮಾಡಿ ಟೈಮ್ನ. ಸೆಲೆಬ್ರಿಟಿ ಆಗೋದೇ ಗೋಲ್ ಅಲ್ಲ, ಫೇಮಸ್ ಆಗೋದೇ ಗೋಲ್ ಅಲ್ಲ, ನಿಮ್ಮ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋದು. ಸಿಂಪಲ್ ಆಗಿರೋ ಲೈಫ್ ಅಲ್ಲೂ ಕೂಡ ನೀವು ಎಂಜಾಯ್ಮೆಂಟ್ ನೋಡ್ಬೋದು. ಅದರಿಂದ ಹೇಳ್ತಾ ಇದೀನಿ, ಒಂದು ಕಂಟೆಂಟೆಡ್ ಫೀಲಿಂಗ್, ಮನ್ಸಿಂದ ನೀವು ಖುಷಿಯಾಗಿರ್ಬೇಕು ಅಂದ್ರೆ ನೀವು ಫಸ್ಟ್ ನಿಮ್ಮನ್ನ ನೀವು ಖುಷಿಯಾಗಿಡ್ಬೇಕಾಗುತ್ತೆ, ನಿಮ್ಮ ನಿಮ್ಮಲ್ಲಿ ನೀವು ಖುಷಿನ ಕಾಣ್ಬೇಕಾಗುತ್ತೆ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಈ ವಿಡಿಯೋನ ಬೇರೆಯವ್ರ ಜೊತೆ ಶೇರ್ ಮಾಡಿ. ಇನ್ನೇನಾದ್ರೂ ಟಾಪಿಕ್ ಬಗ್ಗೆ ಮಾತಾಡ್ಬೇಕಿದ್ರು ಕೂಡ ನೀವು ನನಗೆ ಸಜೆಸ್ಟ್ ಮಾಡ್ಬೋದು. ಇನ್ನೇನಾದ್ರು ಡೌಟ್ಸ್, ಕ್ವೆಶನ್ಸ್ ಕೇಳೋದಿದ್ರು ಕೂಡ ನಿಮ್ಗೆ ನನಗೆ ಕೇಳ್ಬೋದು. Thanks a lot for watching this.